ನಮ್ಮ ಅಂಕಿತನ ಯೂಟ್ಯೂಬ್ ಸೈತದುಂಡು.
ಆಂಟಿ ಹಾಕಿ ನೋಡ್ಬೋದಾ?
ಕೊಳೆ ಆಗ್ತದೆ ಇಡು ಮಾರ.
ಇರಲೆಲ್ಲ ಕೊಳೆ ಉಂಟು ಆಂಟಿ.
ಕೊಲಂಬಸ್ ಕುಲ್ದು ಬತ್ತ ಗಾಯ್ಸ್, ಕರಿರಿ ನಡಗೊಂದು. Guys, welcome back to my YouTube channel. ಮಾತೆರ್ಲ ಇಂಚಲರ್ guys? ಇನಿ ವಿಶು ಅಂಚಾದ್ ಮಾತ್ರೆಗ್ಲ ಹ್ಯಾಪಿ ವಿಶು. ಅದಾದ ವಿಶ್ವ ಬಿಸುವ ಅಂದ್ ಹೆಂಗೆ ಗೊತ್ತುಜ್ಜಿ ಗೈಸ್. ಅದಾದ ಪಂಡ ಅವು ಇಂಚ್ ಸೈಡ್ ಬಿಸು ಪನ್ಪೆರ್ ದಾದನ, ಈ ಕನ್ನಡದಕ್ಕಲು ವಿಶು ಪನ್ಪುನ ದಾದನ ಎಂಕ್ ಗೊತ್ತುಜ್ಜಿ. ಬಟ್ ಮಾತೆರೆಗ್ಲ ವಿಶು, ಹ್ಯಾಪಿ ವಿಶು. ಬೊಕ ಇನಿ ಎಂಕ್ಲು ಇತ್ತೆ ದೇವಸ್ಥಾನ ಪೋವೊಂದುಲ್ಲ ಗೈಸ್. ಯಾನು ಭವ್ಯ ಬರ್ಪೆ ಪಂತಲ್, ಬೊಕ ಅಂಕಿತ ಬರ್ಪೆ ಪಂತಲ್, ಬೊಕ ಏರ್ ಮಾತ ಬರ್ಪೆರಿಂದ್ ಗೊತ್ತುಜ್ಜಿ. ಅಂಚಾದ್ 4 ಗಂಟೆಗ್ ಪೋಯಿನಿತ್ತ, 4 ಗಂಟೆ ಕರಿಂಡ್, ನಾಲಾರೆ ಒಂದು ಬತ್ತಂಡ. ಅಂಕಿತಗ್ ಚೂರು ಬರ್ರೆ ದೂರ ಉಂಡು ಪಂಡುದು ಅಲೆಗ್ ವೆಯ್ಟಿಂಗ್ ಎಂಕ್ಲ. ಅಂಚಾದ್ ನನ ಪಿದಾಡ್ನ ಗೈಸ್ ಎಂಕ್ಲ. ಬೊಕ ಏರ್ ಮಾತ ಬರ್ಪೆರಿಂದ್ ಗೊತ್ತುಜ್ಜಿ ಗೈಸ್, ತೂವೊಂದಿಪ್ಪುಲೆ. ಬೊಕ ನಿಕ್ಲೆಗ್ ನಿಕ್ಲೆ ಏಪಲ ಅತ್ತೆ ಭವ್ಯ ಎನ್ನ ವ್ಲಾಗ್ ಬರ್ರೆ ವೆಯ್ಟ್ ಮಂತೊಂದಿಪ್ಪರ್ ಗೈಸ್. ಸೊ ಅಂಚ ವೆಯ್ಟ್ ಮಂತೊಂದಿಪ್ಪುಲೆ. ಭವ್ಯ ತಿಕ್ಕೋರು ದೊಂಬುಂಡು, ನಲ್ಲ ದೊಂಬು ಪೋತುಜಿ. ನಾಲಾರ ಒಂದು ಬತ್ತುಂಡು ಗೈಸ್, ಆಂಡ್ಲ ದೊಂಬು ಪೋತುಜಿ ನನಲ. ಅಂಚ ಅದು ತೂಲೆ, ವೆಯ್ಟ್ ಮಂತೊಂದಿಪ್ಪುಲೆ. ಭವ್ಯನ ಫ್ಯಾನ್ಸ್ ನಕ್ ಪೂರ ತೂಪಾರ್ ತೂಲೆ. ಬೊಕ ದಾದ ಪಂಡ ಭವ್ಯ ಬರಂದೆ ಮಸ್ತ್ ಸಮಯ ಅಂಡೆ ನಾ ವ್ಲಾಗ್ಡ್ ದತ್ತು ಎಂಕ್ಲು ಯಾ ವ್ಲಾಗ್ ಮನ್ಪುನ ಕಮ್ಮಿ ಆತನಂತೆ ಆತೆ. ಅಂಚ ಅದು ಬಲೆ ಪೋಯ್ ನನ್ನ ಅಲ್ಪ ಭವ್ಯ ತಿಕ್ಕನಾಗ ಪನ್ಪೆ ನಿಕ್ಲೆಗ್ ತೊಯ್ಪಾವೆ ಗಾಯ್ಸ್. ಪಿದಡ್ಗ ರೀಚ್ ಆಯ್ ಗಾಯ್ಸ್. ಭವ್ಯಗ್ ವೆಯ್ಟ್ ಮಂತೊಂದುಲ್ಲೆ, ಅಲ್ಲಿ ಬರೊಂದುಲ್ಲ, ಅಲ್ಲಿಗೆ ಬೊಳುವರೆತ್ತಿ ಪಂಡ ಗಾಯ್ಸ್. ಬತ್ತಲ್ ಭವ್ಯ. ಭವ್ಯ ಎಕ್ಕಾಡು ಪಂತಲ್ ಇತ್ತೆ ಬತ್ತನೆ ತೂಲೆ. ಒಂದುಲ್ಲ ಗೈಸ್ ದೇವಸ್ಥಾನಗ್. ಅಂಕಿತಾಗ್ ವೇಟಿಂಗ್, ಅಂಕಿತ ಬರೋಡಾತಿ. ಬೊಕ್ಕ ಏರ್ ಬರ್ಪೆರ್ ಗೊತ್ತು.
ತೆಗಿತಾನೆ ಇಲ್ಲ.
ಅಕ್ಷತ ಹೋದ್ಲಂತೆ ತೂದಿದ್ಯಾ?
ಎಲ್ಲಿಗೆ?
ಅಕ್ಷತ ಬತ್ತಲ್ ಗಾಯ್ಸ್ ಎಕಡೆ ಬೊಲ್ಪುಗು, ಬಟ್ ಇತ್ತೆ ಉಳ್ಳಾಲಜ್ಜಿ ಗೊತ್ತಿಜ್ಜಿ ಪೋತಲ.
ತೆಗಿತಾನೆ ಇಲ್ಲ.
ನಮ್ಮ ಇತ್ತೆ ದೇವಸ್ಥಾನ ಪೋಪುನಕುಲು. ಬೊಕ್ಕ ಅಂಕಿತ ನಲ್ಲ ಬತ್ತಿಜ್ಜಲ್ ಗಾಯ್ಸ್. ಏತ್ ಲೇಟ್? ಎಷ್ಟು ಗಂಟೆ? 3 ಗಂಟೆಗೆ.
3 ಗಂಟೆಗೆ ಹೇಳಿದ್ದು.
3 ಗಂಟೆಗೆ ಪಿದಾಡ್ನಲ್ಲಿಗೆ ಗಂಟೆ ನಾಲ್ನ
ಗಂಟೆ ಹೋಗ್ತಾ ಉಂಟು, ಇವಳು ಬಂದು ಕಾಣು.
5 ಗಂಟೆ ಒಂದು ನಲ್ಲ ದೇವಸ್ಥಾನಕ್ಕೆ ಹೋದು ತಿರ್ಗೆರ್ ಪೋಪು.
ಯಾವುದಕ್ಕೆ ಇವಳು ಬರುದು ಕಾಣುದಿಲ್ಲ.
ಹೌದು, ಅವಳು ಬರುವಾಗ ಈಗ ಕತ್ಲಾಗ್ತದ
ಈಗ ಮನೆಗೆ 8 ಗಂಟೆ ಆಗ್ತದ ಅಂತ. ಗಾಳಿ.
ಗೊತ್ತಿಲ್ಲ, ಚಂದ ಗಾಳಿ ಬರ್ತದೆ ಗಾಯ್ಸ್. ಇತ್ತೆ ಬತ್ತಲ್ಲ ಅಂಕಿತ. ಏತ್ ಗಂಟೆಗೆ ಮನೆ?
5.
5:05 ಬತ್ತಲ್. ಏತ್ ಎಂಕಲು 4:45 ದುಂಬು ಬತ್ತು ಕುಲ್ಲುದ. ಅಂಕಿತ ನಕ್ಕಲಲ್ಲಿ ಇರ್ತದೆ. ಟೆಂಪಲ್ ದುಲ ಇಲ್ಲ ಗಾಯ್ಸ್. ಎಂಕ್ಲು ಅಂದು ಗಾಯ್ಸ್ ತಿರ್ಗದ್ ಮಾತ ದೇವರಿಗೆ ಸುತ್ತು ಬತ್ತದ ಅಂಡ್
ಪ್ರದಕ್ಷಿಣೆ ಎಲ್ಲ ಹಾಕಿ.
ನನ್ನ ಪಿದೆಗೆ ಹೋಗ್ಬೇಕು ಅಂತ ಪೊರ್ತು ಕುಲ್ಲು.
Hello guys, welcome back to Ankitha Birwaz YouTube channel. ಮತ್ತೆಂತ?
ನಮ್ಮ ಹಾಯ್ ಪನ್ಪುನ ಅಂಕಿತ ಉಲ್ಲಿರು.
Welcome. Hi.
Hi ಬನ್ನಿ, ಇನ್ನೊಂದು ಹಾಯ್ ಇಜ್ಜಂದಕ್ಲೆಗ್ ಆಪುಜಿ.
ಕುಡರಂಪೆ ಹಾಯ್.
ಕಟ್ ಮಾಡು ಅಂಕಿ, ಕಟ್ ಮಾಡು.
ದಾಯೆಗ್ ಕಟ್ ಅನ್ಪುನ ಪಾತೆರು ನಿನ್ನ ಅಭಿಮಾನಿಲೆಗ್ ಪನ್ನು.
ಹಾ, ಪುತ್ತೂರು ಜಾತ್ರೆ ಸ್ಟಾರ್ಟ್ ಆಗಿದೆ, ನೀವೆಲ್ಲ ಬನ್ನಿ ಆಯ್ತಾ? ಮತ್ತೆ ನೀವು ಕರೀಲಿಲ್ಲ ಅಂತ ಹೇಳುದು ಬೇಡ, ಬನ್ನಿ. 17 20 ತನಕ ಉಂಟು.
ನಾನು ಇದು ಅಪ್ಲೋಡ್ ಮಾಡುವಾಗ ಮುಗಿಬಹುದಂತ ಜಾತ್ರೆ.
ಅದೇನ್ ತಪ್ಪು?
ನಮ್ಮ ಅಂಕಿತನ ಯೂಟ್ಯೂಬ್ ಸೈತದುಂಡು.
ಅದಕ್ಕೆ RIP ಬೋರ್ಡಕ್ಕೆ ಹೌದೆಪ್ಪು ಹೌದೆಪ್ಪು.
ಬಂದ್.
ಐಕಂದು ದಾದಾ ಲಾಕ್ಡೌನ್ ಬರ್ತದುಂಡು, ಲಾಕ್ಡೌನ್ ಐಕ್.
ನಮೂಲು ಮೂಲು.
ಒಂಜಿ ಮುಲ್ಪ ಸೆಲ್ಫಿ ದೆತ್ತ ಗೈಸ್, ಸೆಲ್ಫಿ ದೆತ್ತಿತ್ತೆ ಪೋಪುನು.
ದಾದ ಸೆಕೆ ಗಾಯ್ಸ್.
ಸೆಕೆ
ಅಂತ ಒಂದು ಫೋಟೋ ತೆಗ್ದ್ವಿ ಗಾಯ್ಸ್.
ಎಂಕ್ಲು ಬಲ ಅಕ್ಕ ಕಾಣೆ ಆತಲ್ ಗೈಸ್.
ನಕ್ಕ ಕಾಣೆ ಗೈಸ್. ಎನ್ನೊಟ್ಟಿ ಬತ್ತಿತ್ತಲ್ಲ ಇತ್ತೆ ದೋಜಾಲ್.
ಓಲಾಂಡ ತೋಜಿನ ನಿಕ್ಲು ಕಮೆಂಟ್ ಮಂತ್ ಬಲ್ಲೆ.
ಹಾ, ಅವಾಗ ಜಾತ್ರೆ ಮುಗಿದಿಪ್ಪುನು.
ದಾಯ್ತಾ ಪುದರ್ದಾಯ್ತಾ? ಅಶ್ವಥ್ ಎಂಚಿನ?
ಅಶ್ವಿತಾ.
ಹಾ, ಎಂಚಿನ?
ಅಶ್ವಿತಾ.
ಅಶ್ವಿತಾ ಕರ್ಕೇರ.
ಅಶ್ವಿತಾ, ಅಶ್ವಿತಾ, ಅಂಕಿತಾ.
ಅಶ್ವಿನಿ, ಅಶ್ವಿತಾ, ಅಂಕಿತಾ.
ಅದೇನು ನೀ ಆದದ್ದು ಎಲ್ಲ ತಾತ ಬರುವಾಗ ಅದು ಸಹ ತಾ ಬರ್ಬೇಕು.
ಆರು ಆರು ಓಲೆ ಓಲೆ ಗೊತ್ತುಜ್ಜಿಗೆ ಗೈಸ್. ಉಲ ಇಲ್ಲೇರ ಪಿದೆ ಬರ್ತಾರ ಅದನ್ನ ಗೊತ್ತುಜ್ಜಿ
ಏ ತಾನು ತೂರೆಚ್ಚಿ ಫಸ್ಟ್ ಏ ಉಂಡದೆ ಯಾರು.
ಗೈಸ್. ಕೋಡೆ ಒಂತಾದಿತ್ತನು, ಇನಿ ಆಲ್ಮೋಸ್ಟ್ ಅವನ್ ಬತ್ತನು.
ಇಂದಾ.
ಬ್ಲ್ಯಾಕ್ ಬ್ಲ್ಯಾಕ್ ಬರ್ತದೆ ಅದು ತೂಲೆ ಗೈಸ್. ಜನ ಉಲ್ಲೇರು. ನನ್ನ ಸಂತೆ ತಿರ್ಗೆರ ಪೋಯಿ ಕಂಡಕ್ ಬರ್ತದ ಗೈಸ್ ಎಂಕ್ಲು.
ನೋಡಿ, ಹಿಂದೆ ತೇರು ಕಾಣ್ತಿದೆ ನೋಡಿ ಗೈಸ್.
ತೇರು ತೋಜೊಂದು.
ಕರಂಚಿದೆ.
ದಾದ ದಾದ ಬರುದ ತನ್ವಾ?
ತೊನೇರ ಎಂಕ್ಲು ನಮ್ ನಮ್ ದಾದದೆ ತೊಂಜ ಕೋಡೆ ತೂತ.
ಕೋಡೆ ಮಕ್ಕಳು ಮಧ್ಯಾಹ್ನ ಬತ್ತಿತ್ತೆ, ಯಾನ್ ರಜೆ.
ನಟ್ಟು ಮಧ್ಯಾಹ್ನಕ್ಕೆ ಬೈತ.
ನಟ್ಟು 10 ಮರಿ.
ನಟ್ಟು 12 ಗಂಟೆ ಬಂದದ್ದು.
ನಟ್ಟು ಮಧ್ಯಾಹ್ನ.
ನಟ್ಟು ಮಧ್ಯಾಹ್ನ ಯಾರಂಚನೆ ಬಂದ. ವಾ, ಒಂದು ತುಲಯ.
ತುಲೆ ಗಾಯ್ಸ್.
ಭಯ್ಯ, ಕಿತ್ನಾ? 50 ಡಿಸ್ಕೌಂಟ್ ನಹೀ ಹೈ? ಕ್ಯೂ?
क्यों?
ಹಿಂದಿ ಹಿಂದಿ ತುಲೆ ಎಂಕ್ಲನ ಭವ್ಯ.
ಯೂಟ್ಯೂಬರ್.
ಹೊಟ್ಟೆ ಹಿಂದಿ.
थोड़ा डिस्काउंट देना ಬೇಕಾ?
ನಂಗೆ ಬೇಡ.
ಅಲ್ಲಿ ಮಾನವರಿಗೆ.
ನಿಂದ ಏರು ಬೊಕ್ಕ ಕೇನಿರೇರು ಬನ್ನೆ ಬನ್ನೆ.
ನಿಮ್ಗೆ ಅಷ್ಟೇ ಗೊತ್ತಿಲ್ಲ, ಮತ್ತೆ ಗೊತ್ತಿಲ್ಲ.
ಕಿತ್ನಾ ಸಬ್ಸ್ಕ್ರೈಬರ್?
30K, 30K. तुम्हारा पास मोबाइल है ना? हाँ, सब्सक्राइब करो.
मेरा भी करना पड़ेगा।
ಅದಕ್ಕೆ.
ಏ ಬೊರ್ಚಿಯಾ.
ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳುವ.
मेरा भी यूट्यूब चैनल है, तो उसको कर लेना, मैं आपको कर देगा।
हाँ, ಓಕೆ, ಐಡಿ ದೇನಾ.
ತೂಲೆ ಗಾಯ್ತು ಮಲೆಗೆ ಏರು ನಿಂಜಿ ಗುರ್ತ ಜನಕ್ಲೆಡಲ ಪರಿಚಯ ಅದಾಂಡು ತೂಲೆಯ.
ಲೈಟ್ ಆಫ್ ಮಾಡ್ಬೇಕಂತ ಅವನಿಗೆ ಕಣ್ಣು ಹೊಡಿತುಂಟಂತ.
ಲೈಟ್ ಆಫ್ ಮಾಡಬಾರ್ದು, ಅದು ಈಚ್ ಸೈಡ್ ಇದು ಬರ್ತದೆ. ತೂಲೆ ಗಾಯ್ಸ್, ಶೋಕ್ ಶೋಕದ ಉಂಡು ನಿಂಗೆ ಮಸ್ತ್.
ಆಯ್ತು, ಸಬ್ಸ್ಕ್ರೈಬ್ ಆವಡು.
ಆ ವಾವ್, ಆಯ್ ಸಬ್ಸ್ಕ್ರೈಬ್ ಮಾಡಿ ನಿಂಗೆ ಬರ್ಪುಂಡು ಪಾನ.
मैं आप मेरे को नाम बोल दो, मैं कर लेगा।
ವಾ, ಒಂದು ಶೋಕ್ ಉಂಡೆ.
ನಾ ಟೈಪ್ ಮಾಡಿಕೊಡ್ತೀನಿ.
ಏ ಬಾಕಿ ದಕ್ಕಲ್ ನೆನಪೇರಿ ನಂಬರು ತೊನ್ನೆಂದು.
ಆಯ್ನೆ ಕೇಳಿ.
ತುಲೆ ಗಾಯ್ಸ್, ಆಯ್ ಆಯ್ ಮೊಬೈಲ್ ಸಬ್ಸ್ಕ್ರೈಬ್ ಅನ್ಪೋದಿಲ್ಲ. ಆತ್ಮಲ್ಲ ಅಭಿಮಾನಿ ಎನ್ನ.
ಆಯ್ನೆ ಕೇಳನೆ, ಯೂಟ್ಯೂಬ್ ಉಂಡ ಉಂಡು ಒಂದು ಬಂಡೆ ಐಕ್.
ಯಾನ್ ವಿಡಿಯೋ ಮಂತೊಂತ ಅಂಚ.
ನಂಗೆ ಗೊತ್ತಿರ್ದ ಮೇರಲೆ ತೋಡ ತೋಡ ಹಿಂದಿ.
ಪನ.
ನೋಡಿ, ಲಾಸ್ಟ್ ಇಯರ್ ಇದು ತಕೊಂಡಿದ್ಲು ಈ
ತುಲೆ ಏತ್ ಶೋಕುಂಡು ನನ್ನಲ್ಲ ಈ ವರ್ಷಲ ಅಂಚನೆ ಉಂಡು ಪೊಸತ್ತದಲ್ಲ ಕಥ.
ಭಯ್ಯ? 150 ಡಿಸ್ಕೌಂಟ್.
ಈ ವರ್ಷ ಎಲ್ಲ ಪೊಸತ್ತು ಲೆಕ್ಕನೆ ಉಂಡು, ಅಂಗಡಿ ಹಿಡ್ದಿದ್ ಮಾರೋಲಿ.
<laughs>
ತುಲೆ ಗೈಸ್, ಮುಕುಲೊಂಜಿ ಗ್ಲಾಸ್ ದಂಗ್ ಶಾಪ್ ಪೋಂದುಲ್ಲೆರ್. ಕೂಲಿಂಗ್ ಗ್ಲಾಸ್ ಯಾವ್ದು ಬೇಕು? ಕಿಡ್ಸ್ ಅದು. ಜೋಕ್ಲೇನೆ ಅವು ತುಲಾ.
ಜೋಕ್ಲೆ.
ಅಂಕಿತ ಬೊರ್ಚಿ.
ಏರು ಗೊತ್ತಂಡ?
ಏರಂದು?
ಇದು ಭವ್ಯ ಹೆಗ್ಡೆ, ಅವ ಅಂಕಿತ ಕರ್ಕೆರ.
ಇದು ಪೂರ ಮೂಲ ಜೋಕ್ಲು.
ಓ ದಾದಪ್ಪ, ಅಕ್ಕನ ಸೂಪರ್ ಮಲ್ಲೆ,
ಸೂಪರ್ ಮಲ್ಲೆ ಮಲ್ಲೆ ಅಕ್ಕ ಸೂಪರ್ ತೋಜಿನ ಮಲ್ಲೆ.
ದೆಪ್ಪಡ.
ಸೂಪರ್ ಸೂಪರ್ಗೆ.
ಪಾಡಡೆ ತಲೆನೋವು ಬರ್ಲಿಕ್ಕೆ
ಪಾಡು ಪಾಡು.
ಆಂಟಿ ಹಾಕಿ ನೋಡ್ಬೋದಾ?
ಕೊಳೆ ಆಗ್ತದೆ ಇಡು ಮಾರೈತಿ.
ಇದರಲ್ಲೆಲ್ಲ ಕೊಳೆ ಉಂಟು ಆಂಟಿ, ಇಲ್ಲ ಇದು.
ತೂಲೆ ಗಾಯ್ಸ್, ಪಾಡಂದೇನೆ ಈತ್ ಕೊಳೆ ಉಂಡು, ಪಾಡಿ ಬೊಕ್ಕ ಕೊಳೆ ಆಗ್ತದೆ.
ಬಾಡ್ ರುಚಿ ಬಣ್ಣನ ಬಾಡ್ ರುಚಿ ಸತ್ಯ ನಾಚಿಕೊಳ್ಳೋಣ.
ದಾಲ ಬುಜ್ಜಿ.
ಬುಡ್ಚು ಬುಡ್ಚು.
ಅತ್ತು ಅಲ್ಲಿ ಪನ್ಪುನೆಡ್ ದುಂಬು ಐಟ್ ಸುರೇ ತುಂಡು ಬಾನೆ ಫಸ್ಟ್ ಅಲ್ಲಿ ಪನ್ನಗ
ಅಕ್ಕ ಅಕ್ಕ ಲಿಪ್ಸ್ಟಿಕ್ ತಗೊಳ್ತಿರಲ್ಲ ನೋಡಿ ಗೈಸ್.
ಅಲ್ಲಿ ಬೊಕ್ಕಡೆ ತೂಪುಂಡು ಮಾತ್ರ.
ದೆತೊಂದನಾ ಕೇಂದ್ರ ಮಾತ್ರನಾ? ಇಲ್ಲಿ ನೋಡಿ ಗೈಸ್, ಅಕ್ಕ ತಂಗಿ ಕೈಗೆ ಕೈ ಇಟ್ಕೊಂಡ್ ಬರ್ತಿದ್ದಾರೆ ತೋರಿಸ್ ಬಿಟ್ರಾ
ನಮ್ಮತ್ತೆ ಗಾಯ್ಸ್ ಎಂಬಲ್ ಅಂಕಿತ
ಗೈಸ್? ಇವಳು ಜಾತ್ರೆಯಲ್ಲಿ ತೆಗ್ದದಲ್ಲ ಆಯ್ತಾ, ಅವಳು ಸ್ಟಾರ್ ಬಕ್ಸಿಗೆ ಹೋಗಿ ಕುಡ್ದು ಅಲ್ಲಿಂದಲೇ ತೆಗ್ದದ್ದು.
ಅಂಕಿತ ಒಂಜಿ ಜೀನ್ಸ್ ಇತ್ತು ಗೈಸ್, ಮಸ್ತ್ ಇಷ್ಟ ಅಂಡ್ ಎಂಕ್ ಸೂಪರ್ ಉಂಡು ತುಲೆ.
ನಾನು ನಿಗ್ಲೇ ಬರ್ತುಂಡು.
ಎಂಕ್ ಒಂಜಿಲ ದಿಕ್ಕುಜಿ ಗಾಯ್ಸ್, ಎಂಕ್ ಎಂಕ್ ಇಂಚಿನನೆ
ಒಂದು ದಾಖ
ಸೋಕುಂಡ್ಯಾ?
ಬೋಡು ಕವರ್ ಒಂದು ಕ್ಯಾಮರಾ ಫುಲ್ ಕವರ್ ಆಪುನ ಅಂಚಿನ ಬೋಡು.
ನಮ್ಮೂಲು ಸೋಕುಂಡು.
ಬೇಡೆಪ್ಪನೊಂದೇ ವಾಚ್.
ಕೆರ್ಪೆ ನಾಯಿ.
ಎಂಕುಂದು ಬೋಡು.
ಬೋಡಾ ಉಂದು ಆವ್ಯ ಹಿಡ್ದು ಉಂದು ಶೋಕು ಉಂದು ಲಾವು.
ಜಾತ್ರೆ ಜಾತ್ರೆಯಲ್ಲಿ ತಗೊಂಡ ಜಾತ್ರೆ ಹಾಗೆ ಎಂಕ್ಲು ಬತ್ತನ
ತುಲೆ ಗಾಯ್ಸ್, ಒಂದೊಂಜಿ ವೇರ್ ಮಂದಿ
ವ್ಯಾಡ್ ಮಲ್ತಿರ್ತು ಕಲಾಲು ವ್ಯಾಡ್.
ಅಂಕಿತಗೆ ದೆತ್ತೊಂಡಿಯರೆ ಎಂಕತ್ತು ಅಲ್ಲ ಬಂಗಾರದ ಕಿವಿ ಇಂಚ ಯಾನ್
ಚಿತ್ರಾನ್ನ ಚಿತ್ರಾನ್ನ
ಅಂದು ಅಲ್ಲಿ ತೋಲ್ಚಲ್ ತುಕ ಎಂಕ್ ಸೋಕೋದಿನ ಗಾಯ್ಸ್ ತೂಲೆ.
ಕ್ಯಾಮರಾ ಕೊಡ್ತಾರೆ
ಇಂದ.
ಈ ಅಕ್ಕದಾನೆ ಕ್ಯಾಮರಾ ಬಲ್ಲಿ.
ಗೈಸ್. ಅಂಕಿತ ಇತ್ತೆಕೊಳ್ತಾಳಂತೆ.
ಬೀಚಿಗೆ ಬೋನ ಬಾಡ್ ರೆಡ್ ಉಂಡು ಗಾಯ್ಸ್.
ಬೆಂಡ್ ಆಯ್ತು ಅಂಚ ಪೂರ ಬಾರ ಇಜ್ಜೆವು.
ಅವು ಬಾರಿ ಇಜ್ಜೆ ವೆಯ್ಟ್ ಆತಿಜ್ಜತ.
ಏ ಒಂದು ಶೋಕ್ ಇತ್ತುಂಡ್ಯಾ?
ಕಿವಿ ಪರಿತ್ತೋ ಏನಿಟ್ಟು ಬಾರ ಇಜ್ಜಿಗೆ.
ಏ ಚೆರಿ ಬೋಡ ನಿಕ್
ಬೋರ್ಚಿ.
ಚೆರಿ ಅತ್ತ ಒಂದು ಅಲ್ಲತ್ತ ಅಂದ್ಯಾ ಕೊಡೆಯಾ ಯಾಂದಿ ತೋರ್ಪೆ ಪಾಡ್ಬನ.
ಏರತ್ತು
ಬರ್ಚಿ ಯಾ ಮಾಡುಜಿ ನಂದು ಸೋಕುಂಡು.
ತೂಲೆ ಗಾಯ್ಸ್, ಎಂಗ್ಲೆ ಕವರ್ ತಿಕ್ಕುಜಿ, ಸೊ ಕವರ್ ನಾಂಡೆರ್ ಬಟ್
ನಿನ್ನ ಮೊಬೈಲ್ ತೂಪಲೆಯಾ? ಏ ಅಣ್ಣ, ಏ ಅಣ್ಣ,
ಪನ್ ಭಯ್ಯ
ಇಂಚಿನ ಮಾಡೆಲ್ಗೆ ದಾದ ಬಂದ್ಪುಲ ಇಂಡಿಡ್
ಆ ಸ್ಟಾರ್ ಬಕ್ಸ್ ಎಂಚಿನ ಮಾಡಲ್ ತುಕ.
ದುಸ್ರೆ ಮಾಡೆಲ್.
ಉಸ್ರೇ ದಾದ ಗೊತ್ತು ಗೂಗಲ್ ನಾನೇ ಗೂಗಲ್.
ಅಂಕಿತ ಗೊತ್ತುಂಡು ಹಿಂದಿ, ಅಂಕಿತ ಗೊತ್ತುಂಡು.
ಆಂಟಿ.
ಎಂಕ್ ಗೊತ್ತುಂಡು ಗೂಗಲ್ ವಿತ್ ಗೂಗಲ್.
ಗೂಗಲ್ ನಾ ಸರ್ಚ್ ಬಂತ್ ಪಂತುಕ.
ಅಂಕಿತ ನೀಟ ಇಷ್ಟ ಆಯ್ತಂತೆ ಗೈಸ್.
ಹ್ಮ್.
ಬೋಡ
ಎಂಕ್ ಬೊಡ್ಚಿ ಎಂಕ್ ನೆನೆತ್ತು ಬರೋ ಅಲ್ಲ ಅಂತ ಇಪ್ಪ ಪಜೆ ಪಜೆ
ಪಜೆ ಮಾಡಿ
ಪಜೆ ಅವು ಶೋಕು.
ಪಜೆ.
ತುಲೆ ಗಾಯ್ಸ್, ಎಂಕ್ಲು ಸೋಡಾ ಸರ್ಬತ್ ಬರ್ರೆ.
ಒಂಜದ.
ಒಂಜೆದ.
ಒಂಜೆತ ಚಕ್ಕಿಮಲ್ ಕುಟ್ಟುದು ಪೂರ ಚೆಲ್ವಲ್ಲ ಜ್ಯೂಸ್ ಪರಂದಿಲ್ಲ ಗೈಸ್. ತೂಲೆ ಗಾಯ್ಸ್, ಇಡೀ ನಾಡ್ದು ನಾಡ್ದು ಲಾಸ್ಟ್ ಫಸ್ಟ್ ಬತ್ತನ ಅಂಗಡಿಗೆ ಬತ್ತ. ಈ ಟೈಪ್ ನಹಿ, ಹಾ ಈ ಟೈಪ್
ಈ ಟೈಪ್ ನಹಿ, ಈ ಟೈಪ್ ಅಂತೆ.
ಹಿಂದಿ ಗೊತ್ತಿಜ್ಜಿ ಗೈಸ್ ನಮಕ್, ಎಲ್ಲೆಲ್ಲ ಹಿಂದಿ ನಮ್ಮ ಅಂಚ ಲಾಸ್ಟ್ಗ್ ಕೂಡ ಫಸ್ಟ್ ಬತ್ತನ ಅಂಗಡಿಗೆ ಬತ್ತ.
ये सेम है क्या रे मॉडल दोनों?
ನೀನಂಚಿನ ಇಚ್ಚು.
ತುಲೆ ದೇವಸ್ಥಾನ ಲೈಟಿಂಗ್ಸ್ ಬರ್ತೀವಿ ಗೈಸ್. ಫೈನಲಿ ಎನ್ನ ಮೊಬೈಲ್ ಕವರ್
ಕರೆದ.
ಅವು ಏನಕ್ಕೆ ಲೈಟ್ ಬುರುಂಡು ಅಂಚ ಬೊಲ್ದು
ಅಂದ್ಯಾ.
कौन सा 50 150?
ತೂಲೆ ಇಂಬಲೆಗ್ಲ ಕವರ್ ತೂಪಲ.
50।
ಅಂಕಿ 50 ರೂಪಾಯಿದ. ಇಂಕ ಇಂಕಲಾವ ಪೇ ಮನ್.
ತೂಲೆ ಗಾಯ್ಸ್, ಎಂಕ್ಲೊಂಜಿ ಐಸ್ ಕ್ರೀಮ್ ತಿನ್ಯರ ಪೋಂದುಲ್ಲ. ಐಕ್ ಇಂಬಲ್ ಪ್ರಾಕ್ಟೀಸ್ ಮಂತೊಂದುಲ್ಲ ಐಸ್ ಕ್ರೀಮ್ ಅಲ್ಪ ಪನ್ನೀರ್
ಬನ್ನು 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 ಮುಲ್ಕು ಸಾರಿ.
ಬನ್ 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 ಈ ಮುಲ್ಪ ಸರಿ ಬಂಡ ಅಲ್ಪ ಸರಿ ಬನ್ಪ.
Ice cream shake.
Ice cream shake.
ಹಾ.
ಒಂಜಿ ಚಿಕ್ಕು ಮೂಜಿ ಮ್ಯಾಂಗೋ.
ಬನ್ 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 ಬನ್.
ಪನ್ ಪನ್ ಪೋ. ಗಾಯ್ಸ್, ಜಾಯಿಂಟ್ ಎಲ್ಲ ಸ್ಟಾರ್ಟ್ ಆತನು. ನಮ್ಮ ಭವ್ಯ ಪುಕ್ಕೆಲ್ದಿ ಜಾಯಿಂಟ್ ಎಲ್ಲ ಹಿಡ್ಕೊಂಡು ಜಲ್. ತೂಲೆ ಗಾಯ್ಸ್, ಅಂಕಿತನ ಕವರ್ ಬಾರಿ ರೈಸ್ ಯಾನ್ ಅಂಚಿನ ಕವರ್ ದಿಪ್ಪು. ತೂಲೆ ಗಾಯ್ಸ್, ನಮ್ಮ ತರೆತ ಮಿತ್ತು ಲೈಟ್.
ಅಂಕಿ ಕಾಮಿಡಿ, ಅಂಕಿತ ಕಾಮಿಡಿ ಮಾಡ್ತೀರಲ್ಲ ಗೈಸ್.
ನಮ್ಮ ಅಂಕಿತ ಕಾಮಿಡಿ ಮ್ಯಾನ್ ಕಾಮಿಡಿ ಮಂತ. ತೂಲೆ ಗಾಯ್ಸ್, ದೀಪ್ ಇಂಬಲಿಗ್ ಉದ್ದಾರ ಮರ ಭವ್ಯಾಗ ಲೈನ್ ಬುಡ್ದುಂಡು ಪಿಂಪಲ.
ಭವ್ಯ.
ನಮ್ಮ ಐಸ್ ಕ್ರೀಮ್ ಶೇಕ್ ಬತ್ತನ್
ಐಸ್ ಕ್ರೀಮ್ ಶೇಕ್.
ಎಂಚೊಂಡು ಬನ್ಪ ಗಾಯ್ಸ್.
ಇಂಬಲ್ನ ಒಂಜಿ ಸ್ನ್ಯಾಪ್ ಒಂಜಿ ನಿಂಗೆಲ್ಲ ಕೊಡ್ಪುಜಲ್ಲ ಮಾರ್ರೆ.
ಏನ ಫೇವ್ರೇಟ್ ಗಾಯ್ಸ್. ತೂಲೆ ಗಾಯ್ಸ್, ನಿಮ್ಮಲ್ಲ ಸ್ನ್ಯಾಪ್
ಏನ ದೊಂಡೆ.
ಒಂದುಲ ಪೊಸತ್ತೊಂಜಿ
50 ರೂಪಾಯಿ ಖುಷಿ ಆಗುನು.
ಈದತನು.
ಮಂಗಳೂರು ಫ್ರೀ ಇಲ್ಲ ಏರಿಯಾನ.
ತೂಲೆ ಗಾಯ್ಸ್, ಉಂದುಲ ಪೊಸತ್ತು ಉಂದುಲ ಪೊಸತ್ತು. ಉಂದು ತೂಲೆ ಮಿತ್ತು ಪೋದು ತಿರ್ಗುಂಡು ಗಾಯ್ಸ್.
ಕಾಯ್ತಲೆ ಕೈ.
ಓ ಗಾಯ್ಸ್, ಉಂತುಲೆ ಇಂಚನೆ ಪೋದುಂಡು. ಯಬೋ ಜೀವನೇ ಹೋವ್ಯಾ. ಉಂತುಲ ಬಿತ್ತು ಐಟ್ ಐಟ್ ನೆಟ್ ಬೊಡ್ಚು ಪೋಡಿಗೆ ಹಾಪುಂಡು.
ಕುಲ್ಲುಗಂದುಲ್ಲ ಅವ್ಲು ಒಲ್ಲ ಕ್ಯಾಶ್ ಬೋಡುಗೆ ಗೂಗಲ್ ಪೇ ಆಪುಜಿಗೆ ಗೈಸ್. ಅಂಚಾದ್ ಒಂಜಿ ಅಂಗಡಿಗೆ ಪೋದು ಕ್ಯಾಶ್ ಕೊನತ್ತ ಫಸ್ಟ್ ಟೈಮ್ ಕುಲ್ಲುನೆ ಗೈಸ್. ಐಟ್ ಎಂಕ್ಲು ದಾದಾ ತೂಕ ಎಂಕ್ಲೆನ ಇಂಬಾಲು ಪುಕ್ಕೇಲ್ ಜಾಂಡಲ ಬರ್ಪೆ ಬಂತಾಲ್ ಗೈಸ್. ಭವ್ಯ ಪೋಡ್ತೊಂದುಲ್ಲಲ್ ನೆಟ್ ಕುಲ್ಲುಗಂದುಲ್ಲ ಗೈಸ್. ಐಟ್ ಖುಷಿ ಆಪುಂಡು, ಐಟ್ ಐಟ್ ನೆಟ್ ಖುಷಿ ಆಪುಂಡು. ಐಟ್ ಐಟ್ ಏಪಲ ಕುಲ್ಲುದ ನೆಟ್ ಕುಲ್ಲುದು ಜಲ್ದಿ ನೆಟ್ ಕುಲ್ಲುಗ ಅನ್ನುಲ್ಲ ಗೈಸ್. ಲೈಟ್ ಕುಲ್ಲುಗ ಅಂದಿತ್ತ ಕ್ಯಾನ್ಸಲ್ ಆಂಡಿತ್ತೆ ಕೊಲಂಬಸ್ ಕುಲ್ಲೇರ ಬತ್ತಿ ನಾಳೆ ಪೋಡಿಗೆ.
A few moments later.
Guys ಎಂಕ್ಲು Columbus ಕುಲ್ಲುದು ಬತ್ತ ಗಾಯ್ಸ್. ಕೈಕರಿ ನಡಗೊಂದುಂಡು
ಏರೆಗ್ಲ ಮುಳ್ಳು ಟಿವಿ ಮೊಬೈಲ್ ದಾಲ ಬೊರ್ಚ ಬಲೆ ಮುಳ್ಳು ಮೊಬೈಲ್ ಉಂಡು ನಿಕ್ಲೆಗೋಸ್ಕರ ಮೊಬೈಲ್ ದೀತ ನಿಕ್ಲೆ ಸೀದಾ ಇಲ್ಲಾಗ ಮೊಬೈಲ್ ಬತ್ತೋಲಿ ಖಾಲಿ 50 ರೂಪಾಯಿದ ಗೊಬ್ಬುಡು.
ಗಾಯ್ಸ್. ಎಂಕ್ಲು ಟ್ವಿಸ್ಟರ್ ತಿರೊಂದುಲ್ಲ ಮುಕುಲ್ ತಿಕ್ಕದೇರು ತುಲೆ ಗಾಯ್ಸ್. ಎನ್ನ ಸಬ್ಸ್ಕ್ರೈಬರ್ ತಿಕ್ಕದೇರು ಬತ್ತದ ಪಾತೆರೊಂದುಲ್ಲೇರು. ಮಸ್ತ್ ಖುಷಿ ಆಂಡ್ ತೂವೊಂದಿಪ್ಪುಲೆ ಸಪೋರ್ಟ್ ಬರ್ಪೆ. Boy boy. ದೇವೇರ್ ಬರಂದುಲ್ಲೇರು ಗಾಯ್ಸ್. ಅಂಚ ವೇಟ್ ಮಂತೊಂದುಲ್ಲ ದೇವೆರೆಗೋಸ್ಕರ. ದಾದ ಅನ್ಪುನೆ ನಿಕಲ
ಕನ್ನಡದಲ್ಲೇ ಮಾತು. ಏ ಪ್ಲೀಸ್ ಯಾ, ಪ್ಲೀಸ್ ಯಾ, ಮಾನವರಿದೆ ಪತಿ ಪ್ಲೀಸ್ ಯಾ, ತೂಪೇರಿಯಾ.
ದೇವೆರ್ ಬತ್ತೇರ್ ಗಾಯ್ಸ್. ನನ್ನ ದೇವೆರ್ ಕೈ ಮುಗಿದು ಬೊಕ್ಕ ಪೋಪುನೆ. ಜಾಲಿ ಮಂತ ಈ ದಿನತ್ತ ವ್ಲಾಗ್ ಇಷ್ಟ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಅಂಕಿತಾ ಕರ್ಕೇರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ದಾಯ ದಾಯ ಮಾಡಿದ್ದೆ.
ನಾನು ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದೇವರೆಂತ ಇಪ್ಪವೆ ತುಲೆ ಮಸ್ತ್ ಜನ ಉಲ್ಲೇರು.
ಎರಡು ಗೊಂಬೆಲು.
ಗೈಸ್, ನಮ್ಮ ದೇವಸ್ಥಾನ ಪೋದ್ ಬತ್ತ ಭವ್ಯನ ಚಪ್ಪಲ್ ಕಾಣಿಸ್ತು. ಎಂಕ್ಲೆಗ್ ತಿಕ್ಕುಂಡು ಒಂಜಿ ಒಂಜಿ ಚಪ್ಪಲ್ ತಿಕ್ಕುಂಡು, ಒಂಜಿ ಚಪ್ಪಲ್ ಇಜ್ಜಿ. ಓಲಾಂಡ ನಾಡೊಂದುಲ್ಲ ಗೈಸ್, ಓಲ ತಿಕ್ಕೊಂದಿಜ್ಜಿ ನಮಕ್.
ಕಮೆಂಟ್ ಮನ್ಪುಲೆ.
ಕಮೆಂಟ್ ನಿಗ್ಲೆ ತೋಜಿನ ಇಂಚಿನ ಒಂಜಿ ಚಪ್ಪಲ್ ತೋಜಿನ?
ಕಲರ್ ನೋಡು.
ಕಲರ್ ನಮ್ಮ ಕಂಡಡಿಪ್ಪು ನೆನ್ ಗೊತ್ತಾಪುಂಡಗ್ಲಿ ನೋಡೆ ಎತ್ತದಿಪ್ಪು ಒಂದು ಗೊತ್ತಾವೊಂದಿಜ್ಜಿ.
ಯಾವ್ದು ರೋಸಾ ಚಪ್ಪಲ್ ಇದ್ರೆ ತಕೊಂಡು ಹೋಗುವ ಗೈಸ್.
ಫೈನಲಿ ತಿಕ್ಕಂಡು ಅಲ್ಲ. ಏ ತೂಲ ತೂಲ, ಫೈನಲಿ ತಿಕ್ಕಂಡು ಗೈಸ್ ಚಪ್ಪಲ್. ಏತು ಪೊರ್ತಾಂಡು ನಾಡ್ದು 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 ಲಾಸ್ಟ್ ಪೊಸತ್ ದೆತೊನ್ಗ ಪಂಡದು ಎನ್ನಿನಾಗ ತಿಕ್ಕಂಡು.
ಅಲ್ಲೇ.
ಎಂಚಾಂಡು? ಖುಷಿ ಆಂಡ? ಖುಷಿ ಆಂಡ?
ಅಲ್ಲಿಗೆ
ಬೇಜಾರ್ಲ ಅದಿಜ್ಜಂಡು.
ಚಪ್ಪಲ್.
ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. Bye bye. Bye.